ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ದಕ್ಷಿಣ ಭಾರತ ಏಲಕ್ಕಿ ಬೆಳೆಯ ಆಗರ ಅಂತ ಹೇಳ್ಬೋದು. ಪಶ್ಚಿಮ ಘಟ್ಟಗಳ ದಟ್ಟ ಕಾಡುಗಳಲ್ಲಿ ಏಲಕ್ಕಿ ತುಂಬಾ ಹುಲುಸಾಗಿ ಬೆಳೆಯುತ್ತೆ. ಕೇರಳ, ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಏಲಕ್ಕಿ ತೋಟಗಳು ತುಂಬಾ ಜಾಸ್ತಿ ಇದೆ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಕಾಫಿ ಮತ್ತು ಅಡಿಕೆ ತೋಟಗಳಲ್ಲಿ ಏಲಕ್ಕಿಯನ್ನು ಒಂದು ಮಿಶ್ರ ಬೆಳೆಯನ್ನಾಗಿ ಸಹ ವ್ಯವಸಾಯವನ್ನು ಮಾಡ್ತಾರೆ. ಪುರಾತನ ಕಾಲದಿಂದಲೂ ಸಹ ಭಾರತ ಏಲಕ್ಕಿಗೆ ಸುಪ್ರಸಿದ್ಧವಾಗಿರುವಂಥದ್ದು. ನಾವೆಲ್ಲ ನಮಗೆಲ್ರಿಗೂ ಗೊತ್ತು, ನಾವು ಓದಿರ್ತೀವಿ ಕೂಡ. ಸ ಮಸಾಲ ಪದಾರ್ಥಗಳಿಗೋಸ್ಕರ ಬ್ರಿಟಿಷರು ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಬಂದರು ಅಂತ. ಆ ಮಸಾಲ ಪದಾರ್ಥಗಳಲ್ಲಿ ಏಲಕ್ಕಿಯು ಕೂಡ ಒಂದು. ಈ ಏಲಕ್ಕಿ ಸಾಂಬಾರ ವಸ್ತುಗಳ ರಾಣಿ ಅಂತಲೇ ಕರಿಬೋದು. ಶತಶತಮಾನಗಳಿಂದಲೂ ಸಹ ಏಲಕ್ಕಿಯನ್ನು ಇತರ ಸಾಂಬಾರ ವಸ್ತುಗಳೊಂದಿಗೆ ಇನ್ನು ಪಾಶ್ಚಿಮಾತ್ಯ ದೇಶಗಳಿಗೆ ರಫ್ತು ಮಾಡಲಾಗುತ್ತಿದೆ. ಏಲಕ್ಕಿ ಎಲ್ರಿಗೂ ಪ್ರಿಯ. ಎಂಥ ಸುವಾಸನೆ, ಎಂಥ ರುಚಿ, ಅದೆಂತಹ ಸೊಬಗು ನಮ್ಮ ಸಂಸ್ಕೃತಿಯೊಂದಿಗೆ ಬೆಳೆದು ಬಂದಿರುವಂತಹ ಏಲಕ್ಕಿ ತುಂಬಾ ಬಹುಪಯೋಗಿ ಅಂತ ಹೇಳ್ಬೋದು. ತಾಂಬೂಲ ಪ್ರಿಯರಿಗಂತಲೂ ತುಂಬಾ ಅಚ್ಚುಮೆಚ್ಚು. ಏಲಕ್ಕಿಯ ಇತಿಹಾಸ ಇವತ್ತು ಅಥವಾ ನಿನ್ನೆದಲ್ಲ, ಸಾವಿರಾರು ವರ್ಷಗಳಿಂದ ಇದರ ಖ್ಯಾತಿಯ ಸುಗಂಧ ವಿಶ್ವದಾದ್ಯಂತ ಹರಡಿದೆ ಅನ್ನೋದು ನಮ್ಮೆಲ್ರಿಗೂ ತಿಳಿದೇ ಇರುವಂಥ ವಿಷಯ. ಪಶ್ಚಿಮ ದೇಶಗಳ ಸಾಂಬಾರ ಪದಾರ್ಥಗಳ ಮಾರುಕಟ್ಟೆಯ ಪ್ರದೇಶಗಳಲ್ಲಿ ಏಲಕ್ಕಿಗೆ ಅಗ್ರಸ್ಥಾನ ಇದೆ. ಸಸ್ಯ ಪ್ರಪಂಚದಲ್ಲಿ ಏಲಕ್ಕಿಗೆ ಹಸಿರುವನ್ನು ಅನ್ನುವಂತಹ ಹೆಸರಿದ್ದರೆ, ಪರಿಮಳ ತೋಟ ಅನ್ನೋ ಎಂಬ ಪ್ರಾಚೀನ ಅರೇಬಿಯಾದ ಶೃಂಗಾರ ಗ್ರಂಥದಲ್ಲಿ ಏಲಕ್ಕಿಯ ಗುಣಧರ್ಮಗಳನ್ನು ತುಂಬಾ ವಿವರವಾಗಿ ಬಣ್ಣಿಸಲಾಗಿದೆಯಂತೆ. ಹಾಗೆ ಆಯುರ್ವೇದದಲ್ಲಿ ತಮಿಳಿನಲ್ಲಿ ಶಿಲಪ್ಪಾಧಿಕಾರಂ ಕ್ರಿಸ್ತಶಕ ಸುಮಾರು ನಾಲ್ಕನೇ ಶತಮಾನದಲ್ಲಿ ಬರೆದಿರುವಂತಹ ಪುಸ್ತಕ ಇದು. ಹಾಗೆ ದೇವಕಾಂ ಮತ್ತು ಚೆರಿಯನ್ ಕಡೈ ಇದು ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಬರೆದಿರುವಂತಹ ಪುಸ್ತಕ. ಈ ಗ್ರಂಥಗಳಲ್ಲಿ ಏಲಕ್ಕಿ ಸಮೃದ್ಧವಾಗಿ ಬೆಳೆದಿರುವ ಗಿರಿಗಳನ್ನು ಮತ್ತು ಗೊಂಚಲುಗಳನ್ನು ತುಂಬಾ ವರ್ಣಿಸಲಾಗಿದೆಯಂತೆ. ಕಾಳಿದಾಸರೂ ಸಹ ರಘುವಂಶದ ಮಹಾಕಾವ್ಯದಲ್ಲಿ ದಕ್ಷಿಣದ ದೊರೆಗಳು ಹೇರಳವಾಗಿ ಏಲಕ್ಕಿ ತೋಟಗಳನ್ನು ಹೊಂದಿದ್ರು ಅಂತ ಬರೆದಿದ್ದಾರಂತೆ. ಸೈಟಾಮಿನೆ ಉಪವರ್ಗಕ್ಕೆ ಸೇರಿರುವಂತಹ ಜಿಂಜಿಬರೆಸಿ ಕುಟುಂಬಕ್ಕೆ ಸೇರಿದ ಏಲಕ್ಕಿಯ ವೈಜ್ಞಾನಿಕ ನಾಮ ಅಂದರೆ ವೈಜ್ಞಾನಿಕ ಹೆಸರು ಎಲೆಟೇಲಿಯಾ cordomom ಅಂತ. ಎರಡರಿಂದ ನಾಲ್ಕು ಮೀಟರ್ ಎತ್ತರಕ್ಕೆ ಬೆಳೆಯುವ ಪೊದರು ಜಾತಿಯಂತಹ ಬಹುವಾರ್ಷಿಕ ಗಿಡ ಏಲಕ್ಕಿ. ಇದು ದಕ್ಷಿಣ ಭಾರತದ ಒಂದು ವಿಶಿಷ್ಟ ಸಸ್ಯ. ನಿತ್ಯ ಹರಿದ್ವರ್ಣ ಗುಂಪಿಗೆ ಸೇರಿರುವಂತಹ ಏಲಕ್ಕಿ ನೆರಳಿನಲ್ಲಿ ಅಂದರೆ ನೆರಳಿನ ಆಶ್ರಯದಲ್ಲಿ ಬೆಳೆಯುವಂತಹ ಬೆಳೆ. ಏಲಕ್ಕಿಯ ಹಸಿರು ಬಣ್ಣ ಕಾಯಿನಂತಿರುತ್ತದೆ, ಹಾಗೆ ಒಳಗಡೆ ಕಪ್ಪು ಬಣ್ಣದ ಬೀಜಗಳನ್ನು ಹೊಂದಿರುತ್ತೆ. ಚಿಕ್ಕ ಚಿಕ್ಕ ಕಾಯಿಗಳು ಸಣ್ಣ ಸಣ್ಣ ಬೀಜಗಳನ್ನು ಹೊಂದಿದ್ದು ಸುವಾಸಿತವಾಗಿ ಮನಸೆಳೆಯುತ್ತೆ.
ಏಲಕ್ಕಿಯ ಉಪಯೋಗ ಪೂರ್ವ ದೇಶಗಳ ಅರಬ್ ಮತ್ತು ಸ್ಕ್ಯಾಂಡಿನೇವಿಯನ್ ದೇಶಗಳಲ್ಲಿ ಸಹ ಹೆಚ್ಚಾಗಿ ಉಪಯೋಗ ಮಾಡ್ತಾರೆ. ಇದನ್ನು ಹೆಚ್ಚಾಗಿ ಭಾರತ, ಶ್ರೀಲಂಕಾ, ಕಾಂಬೋಡಿಯಾ, ವಿಯೆಟ್ನಾಂ ಹಾಗೂ ಗ್ವಾಂಟೆಮಾಲಗಳಲ್ಲಿ ವ್ಯಾಪಕವಾಗಿ ಬೆಳೆಯುತ್ತಾರೆ. ಈಜಿಪ್ಟಿನ ಮಹಿಳೆಯರು ತಮ್ಮ ಸೌಂದರ್ಯವರ್ಧನೆಗೆ ಏಲಕ್ಕಿಯನ್ನು ನೀರಿನಲ್ಲಿ ಕರಗಿಸಿ ಸ್ನಾನ ಮಾಡುತ್ತಿದ್ದರು ಅಂತ ಜಾನಪದದಲ್ಲಿ ಏಲಕ್ಕಿಯ ಬಗ್ಗೆ ಉಲ್ಲೇಖ ಇದೆ. ಜೆರುಸಲೆಂ ಸಾಲೋಮನ್ ದೊರೆಗೆ ಕ್ರಿಸ್ತಪೂರ್ವ ಒಂಬೈನೂರ ಐವತ್ತರಲ್ಲಿ ರಾಣಿ ಶಿಬಾ ನೀಡಿದ ಕರಂಡಕದಲ್ಲಿ ಅತಿ ಮುಖ್ಯ ಸಾಂಬಾರ ವಸ್ತು ಏಲಕ್ಕಿ ಇತ್ತು. ಪ್ರಪಂಚದ ಒಟ್ಟು ಏಲಕ್ಕಿ ಬೆಳೆಯಲ್ಲಿಯೇ ಭಾರತದಲ್ಲಿಯೇ ಶೇಕಡ ತೊಂಬತ್ತರಷ್ಟು ಆಗುತ್ತೆ. ಭಾರತೀಯ ಏಲಕ್ಕಿಯ ರುಚಿ ವಾಸನೆಯಲ್ಲಿ ಉತ್ಕೃಷ್ಟವಾಗಿರೋದ್ರಿಂದ ಅರಬ್ ರಾಷ್ಟ್ರದವರು ಆಮದು ಕೂಡ ಮಾಡ್ಕೊಳ್ತಾರೆ. ಏಲಕ್ಕಿ ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳಲ್ಲಿ ತಾನಾಗಿ ಬೆಳೆಯುವಂತಹ ಎರಡರಿಂದ ಐದು ಮೀಟರ್ ಎತ್ತರದ ಗಿಡಗಳಲ್ಲಿ ಬಿಡುವ ಹಣ್ಣುಗಳು. ಇವನ್ನು ಒಣಗಿಸಿ ಏಲಕ್ಕಿಯನ್ನು ತಯಾರು ಮಾಡ್ತಾರೆ. ಏಲಕ್ಕಿಯಲ್ಲಿರುವಂತಹ ರಾಸಾಯನಿಕ ಘಟಕಗಳು ಯಾವುದಂದರೆ ಟರ್ಪಿನೈಲ್ ಅಸಿಟೇಟ್, ಸಿನೆಯೋಲ್ ಹಾಗೆ ಲಿಮೋನಿನ್. ಇನ್ನು ಪೋಷಕಾಂಶಗಳು ನಮಗೆ ಯಾವೆಲ್ಲ ಸಿಗುತ್ತೆ ಏಲಕ್ಕಿ ಸೇವನೆಯಿಂದ ಅಂದರೆ ಪೊಟ್ಯಾಷಿಯಂ, ಕ್ಯಾಲ್ಶಿಯಂ, ಮೆಗ್ನೀಷಿಯಂ, ಮ್ಯಾಂಗನೀಸ್, ತಾಮ್ರ, ಕಬ್ಬಿಣ, ರಂಜಕ, ಹೀಗೆ ತುಂಬ ರಾಸಾಯನಿಕ ಅಂಶಗಳು ನಮಗೆ ದೊರೆಯುತ್ತೆ. ಪ್ರೋಟೀನ್ ಕೂಡ, ಕಾರ್ಬೋಹೈಡ್ರೇಟ್ ಕೂಡ, ವಿಟಮಿನ್ ಎ ಮತ್ತು ಸಿಗಳು ಕೂಡ ಏಲಕ್ಕಿಯಲ್ಲಿ ಇದೆ. ಅದರಿಂದ ನಮಗೆ ತುಂಬಾ ಪೋಷಕಾಂಶ ಸಿಗುತ್ತೆ. ಏಲಕ್ಕಿಯಿಂದ ಬಗೆ ಬಗೆಯ ತಿನಿಸುಗಳನ್ನು ತಯಾರು ಮಾಡ್ತಾರೆ. ಇದರಲ್ಲಿ ಸಿಹಿ, ಖಾರ ಮತ್ತು ಪಾನಕಗಳಲ್ಲೂ ಕೂಡ ಇದರ ಬಳಕೆ ಹೆಚ್ಚೇ ಇರುತ್ತೆ. ಒಂದು ಲಿಸ್ಟ್ ಹೇಳಬೇಕು ಯಾವುದೆಲ್ಲ ಸಿಹಿ ತಿಂಡಿ ತುಂಬ ಮೇಯ್ನಾಗಿ ತಯಾರು ಮಾಡ್ತಾರೆ ಅಂತ ಅಂದರೆ, ಒನ್ ಮಿನಿಟ್ ಕೇಕಲ್ಲಿ ಇದನ್ನು ಉಪಯೋಗ ಮಾಡ್ತಾರೆ. ಪಾನೀಯದಲ್ಲಿ ಅಂದರೆ ಯಾವುದೇ ಥರದ ಜ್ಯೂಸಲ್ಲಿ ಉಪಯೋಗ ಮಾಡ್ತಾರೆ. ಪಫುಡ್ ವೆಜಿಟೇಬಲ್ ಫ್ರೈಯಲ್ಲೂ ಕೂಡ ಉಪಯೋಗ ಮಾಡ್ತಾರೆ. ಹಾಗೆ ಏಲಕ್ಕಿಯನ್ನು ಏಲಕ್ಕಿ ಉಪ್ಪಿನಕಾಯಿ ಕೂಡ ತಯಾರು ಮಾಡ್ತಾರೆ. ಕಾಲಿಫ್ಲವರ್ cordomom ಅನ್ನುವಂತಹ ತಿಂಡಿಯಲ್ಲೂ ಕೂಡ ಏಲಕ್ಕಿಯನ್ನು ಹೆಚ್ಚಾಗಿ ಬಳಸ್ತಾರೆ. ಏಲಕ್ಕಿಯಲ್ಲಿ ಔಷಧಿಯ ಗುಣಗಳಿವೆ. ನಾವು ಹೇಗೆಲ್ಲ ಈ ಏಲಕ್ಕಿಯನ್ನು ಉಪಯೋಗ ಮಾಡ್ಕೊಳ್ಬೋದು ಅಂದರೆ, ನಿಮಗೇನಾದರೂ ಮೂತ್ರ ಸಂಬಂಧಿ ರೋಗ ಇದ್ದರೆ ಅಥವಾ ಮೂತ್ರ ವಿಸರ್ಜನೆಯಲ್ಲಿ ಕಷ್ಟ ಆಗ್ತಾ ಇದ್ದರೆ, ಮೂತ್ರ ಉತ್ಪತ್ತಿ ಆಗ್ತಾ ಇಲ್ಲ ಅಂದರೆ ಏಲಕ್ಕಿಯ ಚೂರ್ಣ ಸೇವನೆ ಮಾಡೋದ್ರಿಂದ ಈ ರೋಗದಿಂದ ನೀವು ಹೊರ ಬರ್ಬೋದು. ಏಲಕ್ಕಿ ಒಂದು ಹಿತವಾದ ಸುವಾಸನೆ ಹೊಂದಿದೆ, ಅದು ನಿಮ್ಮೆಲ್ರಿಗೂ ಗೊತ್ತು. ಇದರಿಂದ ಬಾಯಿಯ ದುರ್ವಾಸನೆಯನ್ನು ಕೂಡ ಇದು ಹೋಗಲಾಡಿಸುತ್ತೆ. ಹಾಗೆ ಬಾಯಿಗೆ ಸಂಬಂಧಿಸಿದ ರೋಗಗಳನ್ನು ಹೋಗಲಾಡಿಸುವಂಥ ಶಕ್ತಿಯೂ ಕೂಡ ಇದಕ್ಕೆ ಇದೆ. ಬಾಯಾರಿಕೆ, ಹೊಟ್ಟೆ ನೋವು, ಹೊಟ್ಟೆ ಉರಿ ಮತ್ತು ಹೊಟ್ಟೆ ಉಬ್ಬರಗಳಲ್ಲಿ ನಾವು ಉಪಯೋಗ ಮಾಡಿದರೆ ನಾವು ಅದರಿಂದ ಆಚೆ ಬರ್ತೀವಿ. ಹಾಗೆ ಏಲಕ್ಕಿ ಪುಡಿ ಬೆರೆಸಿರುವಂತಹ ಸಕ್ಕರೆ, ಅದರಿಂದ ತಯಾರಿಸಿರುವಂತಹ ನಿಂಬೆಹಣ್ಣಿನ ಅಥವಾ ಯಾವುದಾದ್ರೂ ಹಣ್ಣಿನ ಪಾನಕಗಳಿಂದ ನಾವು ಬಾಯಾರಿಕೆಯನ್ನು ಪರಿಹಾರ ಕಂಡುಕೊಳ್ಬೋದು. ಹಾಗೆ ಏಲಕ್ಕಿ ಕಫವನ್ನು ಹೊರಗೆ ಹಾಕುವಂತಹ ಒಂದು ಕೆಲಸವನ್ನು ಮತ್ತು ಗಂಟಲಿನ ತೊಂದರೆಗಳನ್ನು ಸಹ ನಿವಾರಣೆ ಮಾಡುತ್ತೆ. ಶ್ವಾಸರೋಗ, ಕೆಮ್ಮು ಮತ್ತು ಕ್ಷಯರೋಗಗಳಲ್ಲೂ ಕೂಡ ಸಣ್ಣ ಏಲಕ್ಕಿ ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ನಿತ್ರಾಣ ಅಥವಾ ದೌರ್ಬಲ್ಯಕ್ಕೆ ಏಲಕ್ಕಿ ಒಂದು ಉತ್ತಮ ಪರಿಹಾರಕ ಅಂದರೆ ನಿವಾರಕ ಅಂತ ಹೇಳ್ಬೋದು. ಹೃದಯದ ಮೇಲೂ ಏಲಕ್ಕಿ ಉತ್ತಮ ಪ್ರಭಾವ ಬೀರುತ್ತೆ. ತುಪ್ಪದೊಂದಿಗೆ ಏಲಕ್ಕಿ ಸೇವನೆ ಮಾಡ್ತಾ ಬರೋದ್ರಿಂದ ಹೃದಯ ರೋಗಗಳು ಗುಣ ಹೊಂದುತ್ತೆ. ಹಾಗೆ ಹೃದಯ ದೌರ್ಬಲ್ಯದಿಂದ ಆಚೆ ಬರೋದಕ್ಕೂ ಕೂಡ ಇದು ಉಪಯುಕ್ತ ಆಗಿದೆ. ಈ ಎಲ್ಲ ವಿಷಯಗಳು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಔಷಧೀಯ ಉಪಯೋಗಗಳೊಂದಿಗೆ ಬರ್ತಾ ಇದ್ದೀನಿ. ನಿಮಗೆ ತುಂಬ ವಿಷಯಗಳನ್ನು ತಿಳಿಸ್ತೀನಿ. ಹಾಗೆ ಏಲಕ್ಕಿಯನ್ನು ಯಾವ್ಯಾವ ಭಾಷೆಯಲ್ಲಿ ಏನೆಂದು ಕರೀತಾರೆ ಅಂತಲೂ ಕೂಡ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ತಪ್ಪದೆ ಆ ವಿಡಿಯೋನೂ ಕೂಡ ನೋಡಿ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.